Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬ್ರಿಂಜಾಲ್ ವಾಂಗಿಬಾತ್ ಮಾಡಿ ತೋರಿಸ್ತಾ ಇದ್ದೆ, ಬದನೆಕಾಯ್ದು ವಾಂಗಿಬಾತ್. ಈಗೆಲ್ಲ ಗಡಿಬಿಡಿ ಲೈಫಲ್ಲಿ ಒಂದು ನಿಮಿಷದಲ್ಲಿ ತಿಂಡಿ ಆಗಿಬಿಡ್ಬೇಕು ಎಲ್ಲರಿಗೂ ಆಫೀಸ್ಗೆ ಹೋಗೋದ್ರೊಳಗೆ, ಮತ್ತು ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇರೋದಿಲ್ಲ. ಫಸ್ಟ್ ಇದಕ್ಕೊಂದು ಮಸಾಲೆ ಹುರ್ಕೊಂಬ ಫ್ರೆಂಡ್ಸ್. ಒಂಚೂರು ಮಸಾಲೆ ಹುರ್ಕೊಂಬಕ್ಕೆ ಎಣ್ಣೆ ಹಾಕೊಂಡಿದೆ ನೋಡಿ ಫ್ರೆಂಡ್ಸ್. ಒಂದು ಕಾಲು ಟೀ ಸ್ಪೂನ್ ಮೆಂತೆ, ಒಂದು 2 ಟೀ ಸ್ಪೂನ್ ಕಡಲೆಬೇಳೆ, ನೋಡಿ ಲವಂಗ, ಮರಾಠಿ ಮೊಗ್ಗೆ ಒಂದು ಹತ್ತು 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 ಒಂದು ಒಂದು ಮರಾಠಿ ಮೊಗ್ಗೆ, ಒಂದು 10 ಲವಂಗ, ನೋಡಿ ಒಂದು ಸ್ವಲ್ಪ ಚಕ್ಕೆ, ಒಂದು 5-6 ಏಲಕ್ಕಿ, ಒಂದು ಕಾಳು ಮೆಣಸು. ಇದಿಷ್ಟನ್ನು ಫಸ್ಟ್ ಹುರ್ಕೊಂಬ ಫ್ರೆಂಡ್ಸ್. ಖಾರಕ್ಕೆ ತಕ್ಕ ಮೆಣಸು ಹುರ್ಕೊಂಬ ಒಂಚೂರು. ಒಂಚೂರು ಬೇವಿನೆಲೆ ಸರಿ ಹಾಕೊಂಡು ಬಿಡುವ ಮಸಾಲೆ ಹುರಿಯುವಾಗ. ನಮಗೆ ಪರಿಮಳ ಕೊಡೋದಿದೆ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪಲ್ಲ, ಬೇವಿನೆಲೆ ಪರಿಮಳ ಕೊಡೋದು ನಮ್ಮ ಅಡುಗೆಗೆ ಯಾವಾಗಲೂ. ಒಳ್ಳೆ ರೋಸ್ಟ್ ಆಯಿತು, ಕೊತ್ತಂಬರಿ ಹಾಕೊಂಡು ಬಿಡುವ. ಆಫ್ ಮಾಡುವ ಫ್ರೆಂಡ್ಸ್ ಬೆಂಕಿ. ಫ್ರೆಂಡ್ಸ್, ಒಂದು 2 ಚಮಚ ತುಪ್ಪ ಹಾಕೊಂಡಿದೆ, 3 ಚಮಚ ಬೇಕಾದ ಫ್ರೆಂಡ್ಸ್ ಇದಕ್ಕೆ. ಈರುಳ್ಳಿ ಹಾಕೊಂಡಿದೆ. ನೀರುಳ್ಳಿ ರೋಸ್ಟ್ ಆಗೋದ್ರೊಳಗೆ ಇದನ್ನು ಪುಡಿ ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ಮಸಾಲೆ ಹುಡಿ ಮಾಡ್ಕೊಂಡು ಬಂದೆ ವಾಂಗಿಬಾತಿದು ಮಸಾಲೆ. ಫ್ರೆಂಡ್ಸ್, ಟೊಮೆಟೊ ಹಾಕೊಂಬ. ಆ್ಯಕ್ಚುಲಿ ವಾಂಗಿಬಾತ್ ಹುಣಸೆ ಹುಳಿ ಹಾಕಬೇಕು. ವಿಶೇಷ ಗಟ್ಲೆಗಾದ್ರೆ ಹೇಗೋ ಅವ್ರು ಹುಣಸೆ ಹುಳಿ ಹಾಕೋದು. ನೀವು ಮನೆ ಮಟ್ಟಿಗೆ ನಾವು ಟೊಮೆಟೊ ಹಾಕೊಂಡ್ರೆ ನಮ್ಗೆ ಆರೋಗ್ಯಕ್ಕೆ ಸಹ ಒಳ್ಳೇದಲ್ಲ ಫ್ರೆಂಡ್ಸ್. ಆದಷ್ಟು ನಾವು ಹುಣಸೆ ಹುಳಿನೇ ಅವಾಯ್ಡ್ ಮಾಡಬೇಕು ಡೈಲಿ ತಿನ್ನೋಕ್ಕಿಂತ. ಹೀಗೆ ಹುಣಸೆ ಲಿಂಬೆಹಣ್ಣು ಇದು ಟೊಮೆಟೊ ಹಾಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಒಂಚೂರು ಬೇವಿನೆಲ್ಲ ಹಾಕೊಂತ ಇದ್ದೆ, ಒಂಚೂರು ಅರಿಶಿನ ಹಾಕೊಂಡೆ. ಇದಕ್ಕೆ ಕಾಳು ಗ್ರೀನ್ ಪೀಸ್ ಎಲ್ಲ ಹಾಕೊಂಡ್ರು ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಇಲ್ಲೆಲ್ಲ ನಮ್ಮ ಹಳ್ಳಿಯಲ್ಲಿ ಅದೆಲ್ಲ ಸಿಕ್ಕುದಿಲ್ಲ. ಖಾರಕ್ಕೆ ಎಷ್ಟು ಬೇಕು ಒಂದು 2-3 ಚಮಚ ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು, ಚೂರೇ ಚೂರು ಬೆಲ್ಲ ಹಾಕೊಂಬ ಫ್ರೆಂಡ್ಸ್. ಬೆಲ್ಲ ಹಾಕಿದ್ರೆ ಒಂಚೂರು ಟೇಸ್ಟ್ ಬರುತ್ತೆ. ನೋಡಿ, ಈ ಗುಳ್ಳ ಹಾಕೊಂಬ.
ಇಲ್ಲಿ ಒಂದು ಲೋಟ ಅಕ್ಕಿ ಹಾಕೊಂಡಿದೆ. ತೊಳೆದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೆನೆಸಿ ಇಟ್ಕೊಂಡಿದೆ. ಇದನ್ನು ಹಾಕೊಂಬ. ಈ ಲೋಟದಲ್ಲಿ ಅಕ್ಕಿ, ಒಂದು ಲೋಟ ಅಕ್ಕಿ ಹಾಕೊಂಡೆ. ಅದೇ ಲೋಟದಲ್ಲಿ 2 ಲೋಟ ನೀರು ಹಾಕೊಂಡು ಬಿಡುವ. ಇದನ್ನು ಮುಚ್ಚಿ, ವೆಯ್ಟ್ ಮುಚ್ಚಿ, ಚೂರು ಪ್ರೆಷರ್ ಹೋಗಿ ಮುಚ್ಚುವ. ವೆಯ್ಟ್ ಮುಚ್ಚಿದೆ. ಒಂದು 2 ವಿಸಿಲು ಬಂದರೆ ಸಾಕು. ರೆಡಿಯಾಗಿದೆ. ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ಎಷ್ಟೋ ರುಚಿಯಾದ ವಾಂಗಿಬಾತ್ ರೆಡಿಯಾಗಿದೆ. 1 ನಿಮಿಷದಲ್ಲಿ ಮಾಡಿಬಿಡ್ಬೋದು. 2 ವಿಸಿಲಲ್ಲಿ ಬೆಂದು ಬಿಡುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you.